ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ.
dharmapeetha.
ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜೀವನದಿ ಕಾವೇರಿ ತಾಯಿಯ ಬಗ್ಗೆ ತಿಳಿದುಕೊಳ್ಳೋಣ. ಕಾವೇರಿ ನದಿ ಎಂದರೆ ನಮ್ಮ ಪಾಲಿಗೆ ಕೇವಲ ನೆಲದ ಮೇಲೆ ಹರಿಯುವ ಒಂದು ನದಿ ಮಾತ್ರವಲ್ಲ. ಕಾವೇರಿ ಎಂದರೆ ಕೇವಲ ಕುಡಿಯಲು ಮತ್ತು ಕೃಷಿಗೆ ಸಹಾಯ ಮಾಡುವ ನೀರಲ್ಲ. ಕಾವೇರಿ ಜೀವಜಲ, ಈ ನಾಡಿನ ಪರಂಪರೆ, ಈ ನಾಡಿನ ಸಂಸ್ಕೃತಿ, ಕೋಟಿ ಕೋಟಿ ಜೀವಗಳ ಜೀವನಾಡಿ. ಹಾಗಾಗಿ ದಕ್ಷಿಣ ಭಾರತದಲ್ಲಿ ಕಾವೇರಿ ಮಾತೃಸ್ವರೂಪಿಣಿ ಎಂದು ಪೂಜಿಸಲ್ಪಡುತ್ತಾಳೆ. ತಲಕಾವೇರಿಯಲ್ಲಿ ವರ್ಷಕ್ಕೊಂದು ಸಾರಿ ತೀರ್ಥೋದ್ಭವಗೊಂಡು ಅಂದು ಲಕ್ಷ ಲಕ್ಷ ಜನರು ಅದರಲ್ಲಿ ಭಾಗಿಯಾಗಿ ಪವಿತ್ರ ಆ ಜಲದಲ್ಲಿ ಮಿಂದೆದ್ದು ಪಾವನರಾಗುತ್ತಾರೆ. ಹಾಗೆಯೇ 12 ವರ್ಷಗಳಿಗೊಮ್ಮೆ ನಡೆಯುವ ಪುಷ್ಕರದಲ್ಲಿಯೂ ಕೂಡ ಲಕ್ಷಾಂತರ ಜನ ಸೇರಿ ಪವಿತ್ರ ಸ್ನಾನ ಮಾಡುತ್ತಾರೆ. ಇದರಿಂದ ಪುಣ್ಯ ಲಭಿಸುತ್ತದೆ ಎಂಬುದು ಒಂದು ದೃಢವಾದ ನಂಬಿಕೆಯಾಗಿದೆ. ಇಂತಹ ಕಾವೇರಿಯ ಬಗ್ಗೆ ಅನೇಕ ಪೌರಾಣಿಕ ಕಥೆಗಳು ಕೂಡ ನಮ್ಮಲ್ಲಿ ಇವೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಕಾವೇರಿಯು ಬ್ರಹ್ಮದೇವನಿಂದ ಪಡೆದ ವರದಿಂದಾಗಿ ಜನಿಸಿರುವ ವರಪುತ್ರಿಯಾಗಿದ್ದಾಳೆ. ಕವೇರ ಎಂಬ ಹೆಸರಿನ ಒಬ್ಬ ರಾಜನಿದ್ದ. ದಕ್ಷಿಣ ಭಾರತ ಅವನ ಆಳ್ವಿಕೆಯ ಪ್ರದೇಶವಾಗಿತ್ತು. ಈ ಕವೇರ ರಾಜನು ಮಹಾಸಾತ್ವಿಕನಾಗಿದ್ದ ಮತ್ತು ಉತ್ತಮ ಪ್ರಜಾಪಾಲಕನಾಗಿದ್ದ. ಇವನ ರಾಜ್ಯದಲ್ಲಿ ಪ್ರಜೆಗಳು ಸಕಲ ರೀತಿಯಲ್ಲೂ ಸಮೃದ್ಧಿ ಹೊಂದಿದ್ದರು. ರಾಜ ಕವೇರನು ಕೂಡ ದೈವಾರಾಧಕನಾಗಿದ್ದನು. ಪ್ರಜೆಗಳ ಯೋಗಕ್ಷೇಮಕ್ಕಾಗಿ ಪೂಜೆ ಪುನಸ್ಕಾರಗಳಲ್ಲಿ ಯಾವತ್ತೂ ತೊಡಗಿರುತ್ತಿದ್ದ. ಆದರೆ ಅವನಿಗೆ ಸದಾಕಾಲ ಒಂದು ಚಿಂತೆ ಕಾಡುತ್ತಲಿತ್ತು. ಅವನಿಗೆ ಸಂತಾನವಿರಲಿಲ್ಲ. ಅದರಿಂದ ಅವನು ಮನಸ್ಸಿನ ಶಾಂತಿಯನ್ನು ಕಳೆದುಕೊಂಡಿದ್ದ. ಏನು ಮಾಡುವುದು ಎಂದು ಆಲೋಚನೆ ಮಾಡುವಾಗ ತಪಸ್ಸು ಮಾಡಿ ಬ್ರಹ್ಮದೇವರನ್ನು ಪ್ರಸನ್ನಗೊಳಿಸಿ ಅವರಿಂದ ಸಂತಾನ ಭಾಗ್ಯ ಪಡೆಯುವುದು ಎಂದು ತೀರ್ಮಾನಿಸಿ ಕವೇರ ರಾಜನು ಬ್ರಹ್ಮದೇವನ ಕುರಿತು ತಪಸ್ಸು ಆರಂಭಿಸುತ್ತಾನೆ. ಕವೇರ ರಾಜನ ಕಠೋರ ತಪಸ್ಸಿನ ಪರಿಣಾಮ ಪ್ರಸನ್ನಗೊಂಡ ಬ್ರಹ್ಮದೇವನು ಪ್ರತ್ಯಕ್ಷಗೊಂಡು ಏನು ಬೇಕು ಎಂದು ಕೇಳುತ್ತಾರೆ. ಆಗ ಕವೇರ ರಾಜನು ಸಂತಾನ ಭಾಗ್ಯ ಕರುಣಿಸಿ ಕಾಪಾಡಬೇಕು ಎಂದು ಆ ಬ್ರಹ್ಮದೇವರಲ್ಲಿ ವಿನಮ್ರನಾಗಿ ಅರಿಕೆ ಮಾಡಿಕೊಳ್ಳುತ್ತಾನೆ. ಆಗ ಬ್ರಹ್ಮದೇವರು ಆಗಲಿ ಎಂದು ಅಭಯ ನೀಡಿ ತನ್ನ ಮಾನಸ ಪುತ್ರಿಯಾದ ಲೋಪಮುದ್ರೆ ನಿನಗೆ ಮಗಳಾಗಿ ಜನಿಸುತ್ತಾಳೆ, ಅವಳಿಂದಾಗಿ ನಿನ್ನ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತದೆ ಎಂದು ಹೇಳಿ ವರ ನೀಡುತ್ತಾರೆ. ಮುಂದೆ ಕೆಲವೇ ತಿಂಗಳುಗಳಲ್ಲಿ ಕವೇರ ರಾಜನ ಪತ್ನಿ ಬ್ರಹ್ಮದೇವನ ಅನುಗ್ರಹದಿಂದಾಗಿ ಸುಪುತ್ರಿಯೊಬ್ಬಳನ್ನು ಪಡೆಯುತ್ತಾಳೆ. ಬ್ರಹ್ಮದೇವನ ಮಾನಸ ಪುತ್ರಿ ಲೋಪಮುದ್ರೆಯೇ ಕವೇರ ರಾಜನ ಮಗಳಾಗಿ ಜನ್ಮ ತಾಳಿ ಬಂದಿರುತ್ತಾಳೆ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ಧರೆಗಿಳಿದು ಬಂದಿದ್ದಾಳೆ ಎಂಬಂತಿರುವ ಲೋಪಮುದ್ರೆ ಜನಿಸಿದ ಮೇಲೆ ಕವೇರ ರಾಜನ ಸಾಮ್ರಾಜ್ಯದಲ್ಲಿ ಮತ್ತಷ್ಟು ಸುಖ, ಸಂತೋಷ, ಸಮೃದ್ಧಿಗಳು ಆಗಮಿಸುತ್ತವೆ. ಕವೇರ ರಾಜನ ಮಗಳಾಗಿದ್ದರಿಂದ ಕಾವೇರಿ ಎಂದು ಕೂಡ ನಾಮಕರಣವು ಮಾಡಲಾಗುತ್ತದೆ. ರಾಜಕುಮಾರಿ ಕಾವೇರಿಯು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಹೋಗುತ್ತಾಳೆ. ಬಾಲ್ಯಾವಸ್ಥೆ ಕಳೆದು ಹದಿ ವಯಸ್ಸಿಗೆ ಕಾಲಿಡುತ್ತಾಳೆ. ಅವಳ ಮುದ್ದು ಮುಖ, ನಗು, ಸಂತೋಷಗಳಲ್ಲಿ ಕವೇರ ರಾಜನ ಪರಿವಾರ ಆನಂದದಲ್ಲಿರುತ್ತದೆ. ಇದೇ ಸಮಯದಲ್ಲಿ ಅಗಸ್ತ್ಯ ಮಹರ್ಷಿಗಳು ದಕ್ಷಿಣ ಭಾರತದ ಪರ್ಯಟನೆಗೆ ಬಂದಿರುತ್ತಾರೆ. ಆ ಸಂದರ್ಭದಲ್ಲಿ ಕವೇರ ರಾಜನ ಆತಿಥ್ಯವನ್ನು ಸ್ವೀಕರಿಸುವ ಒಂದು ಸಂದರ್ಭ ಅವರಿಗೆ ಒದಗಿ ಬರುತ್ತದೆ. ಈ ಸಮಯದಲ್ಲಿ ಮಹರ್ಷಿಗಳಿಗೆ ಕಾವೇರಿಯ ಪರಿಚಯವಾಗುತ್ತದೆ. ಅವಳ ಸ್ನಿಗ್ಧ ಸೌಂದರ್ಯಕ್ಕೆ ಅಗಸ್ತ್ಯ ಮಹರ್ಷಿಗಳು ಮಾರು ಹೋಗಿಬಿಡುತ್ತಾರೆ. ಕಾವೇರಿ ತಮಗೆ ಪತ್ನಿಯಾದರೆ ಬಾಳು ಪರಿಪೂರ್ಣವೆಂದರಿತು ಕವೇರ ರಾಜನ ಬಳಿ ತಮ್ಮ ಮನಸ್ಸಿನ ಇಂಗಿತವನ್ನು ಪ್ರಸ್ತಾಪ ಮಾಡುತ್ತಾರೆ. ಅಗಸ್ತ್ಯರು ಮಹಾನ್ ಋಷಿಗಳು. ಅಂಥವರಿಗೆ ಮಗಳನ್ನು ಕೊಡುವುದು ಹೆಮ್ಮೆಯ ವಿಷಯವೆಂದೇ ಕವೇರರಾಜನು ಭಾವಿಸುತ್ತಾನೆ. ಮಗಳು ಕಾವೇರಿಯನ್ನು ಕರೆದು ಮಹರ್ಷಿ ಅಗಸ್ತ್ಯರ ಮನದಾಳದ ಮಾತನ್ನು ಅವಳಿಗೆ ತಿಳಿಸಿ ಅವಳ ಅಭಿಪ್ರಾಯ ಏನೆಂದು ಕೇಳಿದಾಗ ಕಾವೇರಿಯು ತನಗೆ ಅವರೊಂದಿಗೆ ವಿವಾಹವಾಗುವುದಕ್ಕೆ ಯಾವ ಅಭ್ಯಂತರವೂ ಇಲ್ಲ. ಆದರೆ ನನ್ನ ಸ್ವಭಾವ ಚಲನಶೀಲವಾಗಿದ್ದು ಸದಾ ಜಲದಂತೆ ಹರಿಯುವಂತಹದ್ದು. ನನ್ನ ಈ ಸ್ವಭಾವಕ್ಕೆ ಯಾವತ್ತೂ ಅಭ್ಯಂತರ ಇರಬಾರದು. ಒಂದು ವೇಳೆ ಅಭ್ಯಂತರ ವ್ಯಕ್ತವಾದರೆ ಮರುಕ್ಷಣ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ. ಇದಕ್ಕೆ ಒಪ್ಪಿಗೆ ಇದ್ದಲ್ಲಿ ವಿವಾಹ ಬಂಧನಕ್ಕೆ ನಾವು ಒಳಗಾಗಬಹುದು ಎಂದು ಸಮ್ಮತಿ ಸೂಚಿಸುತ್ತಾಳೆ. ಅಗಸ್ತ್ಯರು ಕೂಡ ಆಗಲಿ ಎಂದು ತಾವು ಸಮ್ಮತಿಯನ್ನು ಸೂಚಿಸುತ್ತಾರೆ. ಇದರಿಂದಾಗಿ ಅಗಸ್ತ್ಯರು ಮತ್ತು ಕಾವೇರಿಯ ವಿವಾಹವು ನೆರವೇರುತ್ತದೆ. ಸತಿಪತಿಗಳು ಒಂದಾಗಿ ದಾಂಪತ್ಯ ಪ್ರಾರಂಭಿಸುತ್ತಾರೆ. ಯಾವತ್ತಾದರೂ ತಪ್ಪು ನಡೆದಲ್ಲಿ ಕಾವೇರಿ ತನ್ನನ್ನು ಬಿಟ್ಟು ಹೋದರೆ ಹೇಗೆಂದು ಯೋಚಿಸಿದ ಅಗಸ್ತ್ಯರು ಕಾವೇರಿ ತನ್ನನ್ನು ಯಾವತ್ತೂ ಬಿಟ್ಟು ಹೋಗಬಾರದು ಎಂದು ಒಂದು ಉಪಾಯ ಮಾಡಿ ತಮ್ಮ ಕಮಂಡಲದಲ್ಲಿ ಅವಳನ್ನು ಜಲದ ರೂಪದಲ್ಲಿ ಧರಿಸಿ ಸದಾಕಾಲ ತಮ್ಮ ಬಳಿಯೇ ಇಟ್ಟುಕೊಳ್ಳುತ್ತಾರೆ. ಇದರಿಂದಾಗಿ ಅಗಸ್ತ್ಯ ಮಹರ್ಷಿಗಳ ಕಮಂಡಲದಲ್ಲಿಯೇ ಕಾವೇರಿಯು ಇರುವಂತಾಗುತ್ತದೆ. ಇದು ಹೀಗೆ ಮುಂದುವರಿಯುತ್ತದೆ. ಕೆಲವು ವರ್ಷಗಳ ನಂತರ ಮಳೆಯು ನಿಂತು ಹೋಗಿ ಆ ಪ್ರದೇಶದಲ್ಲಿ ನೀರಿನ ಕೊರತೆ ಕಾಣಿಸುತ್ತದೆ. ಜನ, ಜಾನುವಾರು, ಕೃಷಿ ಹೀಗೆ ಎಲ್ಲದಕ್ಕೂ ಸಮಸ್ಯೆಗಳು ಪ್ರಾರಂಭವಾದಾಗ ಅಗಸ್ತ್ಯ ಮಹರ್ಷಿಗಳು ವರುಣದೇವನ ಕೃಪೆಗಾಗಿ ವಿಂಧ್ಯ ಪರ್ವತಕ್ಕೆ ತೆರಳಿ ಆ ಪರ್ವತದ ಮೇಲೆ ತಪಸ್ಸಿಗೆ ಕೂಡುತ್ತಾರೆ. ಆದರೂ ವರುಣದೇವನ ಕೃಪೆ ಆಗುವುದೇ ಇಲ್ಲ. ಇದು ಹೀಗೆ ಮುಂದುವರಿದರೆ ಆ ಪ್ರದೇಶ ಜಲಕ್ಷಾಮದಿಂದ ತತ್ತರಿಸಿ ಹೋಗುವುದು ಎಂದು ಅರಿತ ಗಣೇಶ ಕಾಗೆಯ ರೂಪವನ್ನು ಧರಿಸಿ ವಿಂಧ್ಯ ಪರ್ವತಕ್ಕೆ ಆಗಮಿಸಿ ತಪಸ್ಸಿನಲ್ಲಿ ನಿರತರಾಗಿದ್ದ ಅಗಸ್ತ್ಯರ ಬಳಿಯಲ್ಲಿ ಇದ್ದ ಅವರ ಕಮಂಡಲವನ್ನು ನೋಡುತ್ತಾನೆ. ಕಾವೇರಿಯು ಅದರಲ್ಲಿ ಇರುವುದು ಅರಿತು ತಾನು ಧರಿಸಿದ್ದ ಕಾಗೆಯ ರೂಪದ ಕೊಕ್ಕಿನಿಂದ ಅಗಸ್ತ್ಯರ ಕಮಂಡಲವನ್ನು ಕದಲಿಬಿಡುತ್ತಾನೆ. ಆಗ ಕಮಂಡಲದಲ್ಲಿ ಜಲರೂಪಿಯಾಗಿದ್ದ ಕಾವೇರಿಯು ಭೂಸ್ಪರ್ಶವಾದೊಡನೆ ಹರಿಯತೊಡಗುತ್ತಾಳೆ. ಆಗ ಎಚ್ಚರಗೊಂಡ ಅಗಸ್ತ್ಯರು ಅಚಾತುರ್ಯ ನಡೆದು ಹೋಯಿತು ಎಂದು ಭಾವಿಸಿ ಕಾವೇರಿಯನ್ನು ತಡೆಯುವ ಪ್ರಯತ್ನ ಮಾಡುತ್ತಾರೆ. ಜಲರೂಪಿಯಾಗಿ ಗುಡ್ಡ ಬೆಟ್ಟ ಕಂದಕಗಳಲ್ಲಿ ಓಡುತ್ತಿದ್ದ ಪತ್ನಿಯನ್ನು ತಡೆಯಲು ತಾವು ಕೂಡ ಅವಳ ಹಿಂದೆ ಓಡುತ್ತಾರೆ. ಆದರೆ ಕಾವೇರಿಯ ರಭಸದ ಮುಂದೆ ಅವರ ಓಟ ಸಾಕಾಗುವುದಿಲ್ಲ. ಕೊನೆಗೆ ಕಾವೇರಿಯು ಬಂಗಾಳ ಕೊಲ್ಲಿ ಸಮುದ್ರ ಸೇರಿಬಿಡುತ್ತಾಳೆ. ಹೀಗೆ ಲೋಪಮುದ್ರೆ ಕವೇರ ರಾಜನ ಮಗಳಾಗಿ ಜನಿಸಿ ಕಾವೇರಿಯಾಗಿ ಅಗಸ್ತ್ಯರ ಕೈ ಹಿಡಿದು ನಂತರ ಜಲರೂಪಿಯಾಗಿ ಕರ್ನಾಟಕ, ತಮಿಳುನಾಡು, ಕೇರಳ, ಪಾಂಡಿಚೇರಿ ಜನರ ಉದ್ಧಾರ ಮಾಡುತ್ತಾ ಇಂದಿಗೂ ಜೀವನದಿಯಾಗಿ ಕಾಪಾಡುತ್ತಿದ್ದಾಳೆ. ಇದು ಕಾವೇರಿಯ ಬಗ್ಗೆ ಇರುವ ಒಂದು ಪೌರಾಣಿಕ ಕಥೆಯಾಗಿದೆ. ಹೀಗೆ ಇನ್ನೂ ಕೆಲವು ಕಥೆಗಳು ಪುರಾಣಗಳಲ್ಲಿ ನಮಗೆ ಲಭ್ಯವಾಗುತ್ತವೆ. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ನಿಮ್ಮೆಲ್ಲರ ಜೀವನದಿಯಾಗಿರುವ ಕಾವೇರಿಯ ಕತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.
Dharmapeetha.